ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ನಮಗೆಲ್ರಿಗೂ ಗುರುವಿನ ರೀತಿಯಲ್ಲಿ ನ್ಯಾಯಾಧೀಶರಾಗಿ, ಮಾರ್ಗದರ್ಶಕರಾಗಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೋಲಾರದಲ್ಲಿ ವಿಶೇಷತೆ ಏನಂದ್ರೆ, ಇವತ್ತಿನ ಸಭೆಗೆ ಹೆಚ್ಚಿನ ಜನ ವಿದ್ಯಾರ್ಥಿಗಳು ಬಂದಿದ್ದೀರಿ. ಬಹುಶಃ ಇಲ್ಲಿ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಜೀವನದಲ್ಲಿ ಇದೊಂದು ಬದಲಾವಣೆಯ ಪರ್ವ. ವಿದ್ಯಾರ್ಥಿ ದಶೆಯಲ್ಲಿ ಈ ತರದ ಸಾಮಾಜಿಕ ಜವಾಬ್ದಾರಿಯ ಕೆಲಸಗಳಲ್ಲಿ ನಾವು ತೊಡಸ್ಕೊಂಡ್ರೆ ಜೀವನ ಪರ್ಯಂತ ನಾವು ಅದರಲ್ಲಿ ಬದ್ಧತೆಯನ್ನು ಪ್ರದರ್ಶನ ಮಾಡೋದಕ್ಕೊಂದು ಅವಕಾಶ ಸಿಗುತ್ತೆ. ಇಂಥ ಒಂದು ಮಹತ್ವವಾದಂತಹ ಶಿಬಿರವನ್ನು ಆಯೋಜನೆ ಮಾಡಿದಂತ ನಮ್ಮ ಅರವಿ ಶಿವಪ್ಪನವರು, ಪಂಡಿತ್ ಮುನಿವೆಂಕಟಪ್ಪನವರು, ನಮ್ಮ ವಿಜಯಕುಮಾರ್ ಅಣ್ಣನವರು ಮತ್ತು ನಮ್ಮೆಲ್ಲ ಇಡೀ ಈ ತಂಡ ಇದೆ, ಅವರೆಲ್ಲರಿಗೂ ನಾನು ಅಭಿಯಾನದ ರಾಜ್ಯ ಸಮಿತಿಯ ಪರವಾಗಿ ಧನ್ಯವಾದ ಅಭಿನಂದನೆಗಳನ್ನು ತಿಳಿಸ್ತೇನೆ. ಎರಡನೇದು, ಈ ಅಭಿಯಾನವನ್ನ ಇಡೀ ರಾಜ್ಯಕ್ಕೆ ತಲುಪಿಸುವಂತ ಜವಾಬ್ದಾರಿಯನ್ನ ನಮ್ಮ ತಂಡದ ರಾಜಶೇಖರ್ ಮೂರ್ತಿ, ಹರಿಯವರು, ಈ ತರ ಎಲ್ಲ ಅನೇಕ ಜನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕೆ ನಾನು ಈ ಧನ್ಯವಾದಗಳನ್ನೇ ತಿಳಿಸೋದಕ್ಕೆ ಹೆಚ್ಚು ಮಹತ್ವ ಕೊಟ್ಟೆ ಅಂತಂದ್ರೆ, ಈ ಸಮಾಜ ಇವತ್ತು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಯಾವುದು ಸಂವಿಧಾನ ಬೇಕು, ಯಾಕಾಗಿ ಸಂವಿಧಾನ ಬೇಕು, ಸಂವಿಧಾನದಿಂದ ಮಾತ್ರ ಈ ದೇಶದ ಸಮಾಜದ ಅಭಿವೃದ್ಧಿ ಅಂತಂದೇಳಿ ನಾವು ಮಾತನಾಡ್ತಿರ್ಬೇಕಾದ್ರೆ ಸಂವಿಧಾನವನ್ನೇ ಇಲ್ಲವಾಗಿಸುವಂತಹ ಪ್ರಯತ್ನಗಳು ಎಲ್ಲ ಕಡೆ ನಡೀತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಶಾಲೆಗಳು, ಕಾಲೇಜುಗಳು, ಯೂನಿವರ್ಸಿಟಿಗಳು ಮಾಡದೇ ಇರುವಂತಹ ಮಹತ್ವ ಕಾರ್ಯವನ್ನ ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಇಡೀ ನಮ್ಮ ತಂಡ ಮಾಡ್ತಾ ಇದೆ. ಹಾಗಾಗಿ ಈ ತಂಡ ನಿಸ್ವಾರ್ಥದಿಂದ ಮಾಡ್ತಾ ಇದೆ, ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಮಾಡ್ತಾ ಇದೆ. ಇವತ್ತಿನ ಊಟ, ಇಲ್ಲಿಯ ವಸತಿಯನ್ನ ಇಲ್ಲಿಯ ಸ್ಥಳೀಯರೇ ಒದಗಿಸಿಕೊಡುವಂತಹ ಒಂದು ಜವಾಬ್ದಾರಿಯನ್ನ ಹುಟ್ಟಾಕುವಂತ ಕೆಲಸವನ್ನ ಈ ತಂಡ ಮಾಡ್ತಾ ಇರೋದ್ರಿಂದ ನಾವು ನೀವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ಹೊಡೆದು ಈ ತಂಡಕ್ಕೆ ಧನ್ಯವಾದ ಅಭಿನಂದನೆಗಳನ್ನು ತಿಳಿಸ್ಬೇಕಂತ ಕೇಳ್ತೇನೆ. ಬಂಧುಗಳೇ, ಇವತ್ತು ಇಡೀ ಮೂರ್ನಾಲ್ಕು ಸಬ್ಜೆಕ್ಟ್ಗಳನ್ನ ನೀವು ಕೇಳಿದಿರಿ. ಜಾತಿ, ಅಸ್ಪೃಶ್ಯತೆ, ಧರ್ಮ, ಧಾರ್ಮಿಕ ಮೂಲಭೂತವಾದ, ಬಡತನ, ನಿರುದ್ಯೋಗ ನಮ್ಮನ್ನ ಕಿತ್ತು ಕಿತ್ತು ತಿಂತಾ ಇದೆ. ಇದಕ್ಕೆಲ್ಲ ಪರಿಹಾರ ಇರೋದು ಇವತ್ತು ಸಂವಿಧಾನದಲ್ಲಿದೆ. ಎಲ್ಲಿವರೆಗೂ ಸಂವಿಧಾನದ ಸಾಕ್ಷರತೆ ನಾವು ಸಾಧಿಸೋದಿಲ್ವೋ ಅಲ್ಲಿವರೆಗೂ ಈ ದೇಶ ಸಂಕುಚಿತ ವಿಚಾರಗಳಲ್ಲಿ ನಲ್ಲಾಡ್ಕೊಂಡ ಹೋಗ್ತದೆ. ಹಾಗಾಗಿ ದೇಶವನ್ನ ಧರ್ಮದ ಗಲಾಟೆಗಳು, ಜಾತಿಯ ಗಲಾಟೆಗಳಿಂದ ಹೊರಗಡೆ ತೆಗಬೇಕಂದ್ರೆ, ಹೊರಗಡೆ ತರಬೇಕಾದ್ರೆ ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ನಮ್ಮ ಸಂವಿಧಾನವನ್ನ ಅರ್ಥೈಸುವಂತ, ಓದಿಸುವಂತ ಮಹತ್ ಕಾರ್ಯವನ್ನ ನಾವು ಮಾಡ್ಬೇಕಾಗ್ತದೆ. ನಮ್ಮ ರಾಜಶೇಖರ್ ಪಾಠ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಅದನ್ನ ಮತ್ತೆ ರಾಮಕೃಷ್ಣ ಅವರು ಪ್ರಸ್ತಾಪ ಮಾಡಿದ್ರು.
ನಮ್ಮ ಚಲಪತಿ ಹಾಡು ಹೇಳ್ಬೇಕಾದ್ರೂ ಅದನ್ನು ಮತ್ತೆ ರಿಪೀಟ್ ಮಾಡಿದ್ರು. ದಲಿತರು ಮೀಸೆ ಬಿಟ್ಕೊಳ್ಳೋಂಗಿಲ್ಲ, ನೀರು ಮುಟ್ಟೋಗಿಲ್ಲ, ಇವತ್ತು ದೇವಸ್ಥಾನಗಳು ಮುಟ್ಟೋದಕ್ಕಾಗ್ತಾ ಇಲ್ಲ, ಮೆರವಣಿಗೆಯಲ್ಲಿ ಭಾಗವಹಿಸೋದಕ್ಕಾಗ್ತಾ ಇಲ್ಲ. ಇಷ್ಟು ಕ್ರೂರವಾಗಿ ಈ ಜಾತಿ ವ್ಯವಸ್ಥೆನ ಮತ್ತೆ ಗಟ್ಟಿಗೊಳಿಸುವಂತ ಕೆಲಸಗಳನ್ನ ಇವತ್ತು ಅನೇಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಸಮಾನರು, ಎಲ್ಲರೂ ಮನುಷ್ಯರು ಅನ್ನುವಂತಹ ವಿಚಾರಧಾರೆಗಳನ್ನ ಇವತ್ತು ನಾವು ನೀವೆಲ್ಲರೂ ಕಟ್ಟಬೇಕಂತಂದ್ರೆ ಅದಕ್ಕೆ ಶಕ್ತಿ ಇರೋದು ಸಂವಿಧಾನಕ್ಕೆ ಮಾತ್ರನೇ. ಒಬ್ಬ ತೆಲುಗು ಒಬ್ಬ ಕವಿ ಹೇಳ್ತಾರೆ, ಎವ್ವಡು ಜಪ್పిండిరమే ఎవ్వడు జప్పిండిరమే ఎక్కువ జాతొల్లని, నీకేడార సిండురమి తక్కువ జాతొల్లని, ನೀನು ನಾನು ಗಣ್ಣು తల్లి భారతాంబె ఒక్కటే, నువ్వు నేను బతుకుతున్న భారతాంబె ఒక్కటే, నీకు నాకు నడుమ కులం అడ్డుగోడు ఎందిరా, నీకు నాకు నడుమ కులం అడ్డుగోడు ఎందిరా, ఈ కులమ్మన కుళ్ళును రాసిన కాడ్వి కొడుకు ఎవడురా, ఎవ్వడు వాడెవ్వడు వాడెవ్వడు ఎవ్వడు ఎవ్వడు. ಜಾತಿಯನ್ನ ಮೀರಿ, ಧರ್ಮವನ್ನ ಮೀರಿ ಸಮಾನತೆಯನ್ನು ಸಾಧಿಸೋದಕ್ಕೆ ಸಂವಿಧಾನ ಒಂದು ದೊಡ್ಡ ಅಸ್ತ್ರ. ಇವತ್ತು ತಮ್ಮ ನಿವೃತ್ತಿಯ ಅವಧಿನಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ರವರು ಇಡೀ ರಾಜ್ಯವನ್ನು ಸುತ್ತಾಡ್ತಾ ಇದ್ದಾರೆ, ಒಂದು ದಿನವೂ ಬಿಡುವಿಲ್ಲದೆ. ನಾವು ನೀವು ಒಂದು ಭಾನುವಾರ ಒಂದು ಶನಿವಾರ ಸಿಕ್ತಂತಂದ್ರೆ ಪಿಕ್ನಿಕ್ ಹೋಗ್ಬೇಕಂತಂದ್ರೆ ಯೋಚನೆ ಮಾಡ್ತೀವಿ. ಅವರಿಗೆ ಭಾನುವಾರ ಸಿಗ ಶನಿವಾರ ಸಿಕ್ಕರೆ ರಾಜ್ಯದಲ್ಲಿ ಇರುವಂತಹ ಯುವ ಜನರನ್ನ, ವಿದ್ಯಾರ್ಥಿಗಳನ್ನ, ಶಿಕ್ಷಕರನ್ನ, ನೌಕರನ್ನ ಸೇರಿಸ್ಕೊಂಡು ಈ ಸಂವಿಧಾನದ ಜಾಗೃತಿಯ ರಥವನ್ನ ಮುಂದೆ ಎಳ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಈ ರಥದ ಜೊತೆಗೆ ಹೋಗೋಣ. ನಾವು ಈ ರಥವನ್ನ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಹಳ್ಳಿ, ನಮ್ಮ ಕೇರಿ, ನಮ್ಮ ಸಮಾಜ, ನಮ್ಮ ಬಂಧುಗಳು, ನಮ್ಮ ಜಾತಿ, ನಮ್ಮ ಧರ್ಮದವರಿಗೆ ಇದನ್ನು ತಿಳಿಸುವಂತ ಕೆಲಸವನ್ನ ಮಾಡೋಣ. ಅವಾಗ ಮಾತ್ರ ನಾಗಮೋಹನ್ ದಾಸ್ರವರಿಗೆ ನಾವು ನೀವೆಲ್ಲರೂ ಕೂಡ ಗೌರವವನ್ನ ಕೊಟ್ಟಂಗಾಗ್ತದೆ.